ನಾವಿಲ್ಲಿ ಆಟಗಾರರಷ್ಟೇ. ನಿಯಮದಿಂದ ಆಟ ಆಡಿದರೆ ಗೆಲುವು ನಿಶ್ಚಿತ, ನಿಯಮ ಮೀರಿ ಆಟ ಆಡಿದರೆ ಸೋಲು ಖಚಿತ. ಆ ದೇವರು ನನಗೆ ಈ ರೀತಿ ಪಾತ್ರ ಕೊಟ್ಟಿದ್ದಾನೆ. ಆ ಪಾತ್ರದಂತೆ ಭಿಕ್ಷೆ ಬೇಡುವುದೇ ನನ್ನ ಪಾತ್ರ. ಆ ದೇವಸ್ಥಾನದ ಮುಂದೆ ಕುಳಿತು ಭಿಕ್ಷೆ ಬೇಡುವುದೇ ನನ್ನ ಪಾತ್ರ. ಗುಡಿಯ ಹೊರಗಡೆ ನನ್ನಂತ ಭಿಕ್ಷುಕನ ಪಾತ್ರ, ಗುಡಿಯ ಒಳಗಡೆ ಆ ಅರ್ಚಕನ ಪಾತ್ರ. ಪುಣ್ಯವಂತರು ಭಿಕ್ಷೆ ಹಾಕಿದಾಗಲೇ ತುಂಬುವುದು ಎರಡು ಹೊಟ್ಟೆಗಳು. ಇದೇ ಆ ಸೃಷ್ಟಿಕರ್ತನ ನಿಷ್ಠೆ. ಹುಚ್ಚ ನಾನು, ಹುಚ್ಚ ನಾನು, ಹುಚ್ಚ ನಾನು, ಹುಚ್ಚ. ಹುಚ್ಚ ನಾನು, ಹುಚ್ಚ, ಹುಚ್ಚ ನಾನು, ಹುಚ್ಚ, ಹುಚ್ಚ ನಾನು, ಹುಚ್ಚ, ಹುಚ್ಚ ನಾನು, ಹುಚ್ಚ. ಕಲ್ಲು ಒಗಿಬ್ಯಾಡ್ರು ಯಪ್ಪ, ಕಲ್ಲು ಒಗಿಬ್ಯಾಡ್ರಿ, ಕಲ್ಲು ಒಗಿಬ್ಯಾಡ್ರು.
ಯಾರಪ್ಪ ನೀನು? ಯಾಕೆ ಈ ರೀತಿ ಒಬ್ಬನೇ ನಿಂತು ಏನೇನೋ ಮಾತಾಡ್ತಾ ಇದೀಯಾ? ಇದೇನಪ್ಪ ನಿನ್ನ ಜೀವನದ ವ್ಯವಸ್ಥೆ?
ಈ ಜೀವನವೇ ಒಂದು ಗೋಣಿ ಚೀಲದಂತೆ. ಚಂದವಿದ್ದಾಗ ಎಲ್ಲರೂ ತುಂಬುವರು, ಅಟ್ಟಕ್ಕೂ ಏರಿಸುವರು. ಅದೇ ಚೀಲ ಹರಿದಾಗ ಕಾಲ ಕೆಳಗೆ ಹಾಕುವರು. ನಮ್ಮ ಜೀವನವು ಒಂದು ಖಾಲಿ ಚೀಲದಂತೆ. ಹುಚ್ಚನೆಂಬ ಪಟ್ಟ ಕಟ್ಟಿ ಕಾಲ ಕೆಳಗೆ ಹಾಕಿ ತುಳಿತಿದೆ ಕಾಲಚಕ್ರ.
ಛೀ, ನೀನಾಡುವ ಮಾತು ನನಗೊಂದು ಅರ್ಥನೇ ಆಗ್ತಾ ಇಲ್ವಲ್ಲ. ಪಾಪ ಇವನಿಗೆಲ್ಲೋ ಬುದ್ಧಿ ಭ್ರಮಣೆ ಆಗಿರ್ಬೇಕು ಅಂತ ಕಾಣಿಸುತ್ತೆ. ಇರ್ಲಿ, ಅಂದ ಹಾಗೆ ನೀನು ಊಟ ಮಾಡಿದ್ದೀಯೇನಪ್ಪ?
ಊಟ ಊಟ ಮಾಡುವೆ, ಒಲ್ಲೆ ಒಲ್ಲೆ, ಹೊಟ್ಟೆ ತುಂಬಿದೆ. ಅವರು ಕಲ್ಲು ಒಗೆಯಲು ಬರ್ತಾರ, ನನ್ನನ್ನು ಹೊಡಿತಾರ. ಹುಚ್ಚ ಹುಚ್ಚಾಲೆ ಎಂದು ಕೋಲ್ ತಗೊಂಡು ಹೊಡಿತಾರ. ನಾ ಊಟ ಒಲ್ಲೆ, ನಾ ಊಟ ಒಲ್ಲೆ.
ಅಯ್ಯೋ ದೇವ್ರಿ, ನಿಂತ್ಕೊಳ್ಳಪ್ಪ. ಅಯ್ಯೋ ನಿಂತ್ಕೋ, ಹಾಗೆ ಹೋಗ್ಬಿಟ್ಟಿಯಲ್ಲ ನೀನು. ಛೀ, ಪಾಪ ಹಾಗೆ ಹೋಗಿಬಿಟ್ಟ. ನಿಜ, ಹಣೆ ಬರವನ ಬಲ್ಲವರಾರು ಅಂತ ಹೇಳ್ತಾರೆ. ಪಾಪ ಯಾರೋ ಏನೋ ಊಟ ಮಾಡ್ತಾ ಇದ್ನೋ ಅಂತ ಕಾಣಿಸುತ್ತೆ.
ಯಾರವರು? ಯಾರವರು? ಓಹೋ, ನೀವಾ? ಕಳಸ ಬಂಡೋರಿ ನದಿ ಜೋಡಣೆಗೆ ಹಗಲಿರುಳು ಶ್ರಮ ಪಡುವ ರೈತ ಹೋರಾಟಗಾರ ಧರ್ಮವಂತನ ಪತ್ನಿ ಸಾವಿತ್ರಿ. ಅಂದ ಹಾಗೆ ಯಾರ್ದೋ ಜೊತೆ ಮಾತನಾಡುತ್ತಿದ್ದೆ ಅಂತ ಕಾಣ್ತಿತ್ತು.
ನೋಡಿ, ಅವ್ರು ಯಾರು ಅಂತ ನನಗೂ ಕೂಡ ಗೊತ್ತಿಲ್ಲ. ಪಾಪ ಎಲ್ಲೋ ಆತನಿಗೆ ಬುದ್ಧಿ ಭ್ರಮಣೆ ಆಗಿದೆ ಅಂತ ಕಾಣಿಸುತ್ತೆ. ಊಟ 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 ಅಂತ ಹೇಳ್ತಾ ಇದ್ದ. ಊಟ ಮಾಡಬಾರಪ್ಪ ಅಂತ ಹೇಳ್ದೆ, ಪಾಪ ಒಲ್ಲೆ ಅಂತ ಹೇಳಿ ಹಾಗೆ ಹೊರಟು ಹೋಗ್ಬಿಟ್ಟ.
ಒಬ್ಬ ಕವಿ ಒಂದು ಕವಿತೆ ಬರೆದರೆ ನಾ ಬರೆದ ಚಿತ್ರ ಎಂದು, ಒಬ್ಬ ಕವಿ ಒಂದು ಕವಿತೆ ಬರೆದರೆ ತನ್ನ ಹೆಸರು ಹಾಕುತ್ತಾನೆ. ಒಬ್ಬ ಕಲಾವಿದ ಒಂದು ಚಿತ್ರವನ್ನು ಬರೆದರೆ ನಾ ಬರೆದ ಚಿತ್ರ ಎಂದು ತನ್ನ ನಾಮಾಂಕಿತವನ್ನು ಹಾಕುತ್ತಾನೆ. ಆದರೆ ಒಬ್ಬ ತಾಯಿ 9 ತಿಂಗಳು ತನ್ನ ಮಗನನ್ನು ಹೆತ್ತು ದೊಡ್ಡವನನ್ನಾಗಿ ಮಾಡಿ ಶಾಲೆಗೆ ಕಳಿಸುವಾಗ ಅವನ ಅಪ್ಪನ ಹೆಸರು ಬರೆಸುವವಳೇ ವಿನಃ ತನ್ನ ಹೆಸರು ಬರೆಸುವುದಿಲ್ಲ. ಉಸಿರು ತನ್ನದಾದರೂ ಹೆಸರು ತನ್ನ ಗಂಡನದಾಗಲಿ ಎನ್ನುವ ಉದಾರ ಗುಣದವಳು ಹೆಣ್ಣು ಎನ್ನುವುದು ನಿಮ್ಮಿಂದ ತಿಳಿದುಕೊಂಡೆವು. ಗಂಡನಿಗೆಂದು ಒಯ್ಯುತ್ತಿರುವ ಬುತ್ತಿಯನ್ನು ಹಸಿದವರಿಗೆ ಕೊಡುವೆ ಅಂದ ಮೇಲೆ ಬುತ್ತಿ ನೀನು ಕೊಟ್ಟರೂ ಹೆಸರುಳಿಯುವುದು ನಿನ್ನ ಗಂಡನದು.
ಅಂದ್ರೆ ನೀವಾಡುವ ಮಾತು ನನಗೊಂದು ಅರ್ಥವಾಗ್ತಾ ಇಲ್ಲ.
ಧರ್ಮವಂತನ ಹೆಂಡತಿ ಹಸಿದವರಿಗೆ ಅನ್ನ ಹಾಕುವ ಪುಣ್ಯಾತ್ಕಿತಿ. ಧರ್ಮವಂತ ತನ್ನ ಹೆಂಡತಿಗೆ ಒಳ್ಳೆ ನೀತಿ ಹೇಳಿಕೊಟ್ಟಿದ್ದಾನೆಂದು ನಿನ್ನ ಪತಿ ದೇವನ ಹೆಸರುಳಿಸುವೆ.
ನೋಡಿ, ಒಂದೊಂದು ಅನ್ನದ ಅಗಳಿನ ಮೇಲೆ ಕೂಡ ತಿನ್ನುವವರ ಹೆಸರು ಬರೆದಿಟ್ಟಿರ್ತಾರಂತೆ. ಅಂದಮೇಲೆ ಆ ಹೆಸರನ್ನ ಉಳಿಸ್ಕೊಳ್ಬೇಕೇನೋ ಆಸೆ ನಮಗೆ, ಅದನ್ನು ಬಿಟ್ಟು ಮತ್ತಾವ ಪ್ರಚಾರ ಮಾಡಬೇಕೇನೋ ಆಸೆ ನಮಗೆ ಎಳ್ಳಷ್ಟು ಇಲ್ಲ.
ಹಂಚಿ ತಿನ್ನುವ ಗುಣ ನಿನ್ನ ಗಂಡನಿಗೆಂದು ಒಯ್ಯುತ್ತಿರುವ ಬುತ್ತಿಯನ್ನು ನಮ್ಮಂಥವರಿಗೂ ಕೊಡುವೆ ಸಾವಿತ್ರಿ.
ಅದಕ್ಕೇನಂತೆ, ನನ್ನ ಗಂಡನಿಗಾಗಿ ಅಂತ 4 ರೊಟ್ಟಿಗಳನ್ನು ತೆಗೆದುಕೊಂಡು ಬಂದಿದ್ದೆ. ಪಾಪ ನಿಮಗೂ ಕೂಡ ಹಸಿವೆ ಆಗಿದೆ ಅಂತ ಕಾಣಿಸುತ್ತೆ. ಬನ್ನಿ, ನಿಮಗೂ ಕೂಡ 2 ರೊಟ್ಟಿ ಕೊಡ್ತೀನಿ, ನೀವು ತಿನ್ನಿ. ಇನ್ನುಳಿದ 2 ರೊಟ್ಟಿಯನ್ನ ನನ್ನ ಗಂಡನಿಗೆ ತೆಗೆದುಕೊಂಡು ಹೋಗ್ತೀನಿ.
ಅಂದಹಾಗೆ ನೀವು ನನ್ನ ಹೆಸರನ್ನ ಕರೆದ್ರಲ್ಲ, ನೀವ್ಯಾರು, ನಿಮ್ಮ ಪರಿಚಯ ಏನು ಅಂತ ನನಗಾಗ್ಲಿಲ್ವಲ್ಲ?
ನನ್ನ ಪರಿಚಯ ನೆರಿಗೆ ಸುತ್ತಿಕೊಂಡು ಸೀರೆಯುಟ್ಟ ನಿನ್ನಂತ ಎಲ್ಲ ನಾರಿಯರಿಗೆ ಗೊತ್ತು ಈ ನಾಡ ದೊರೆ ನಾಗೇಂದ್ರ ಪ್ರಸಾದ ಯಾರೆಂದು.
ಓಹೋ, ನೀವಾ ನಾಗೇಂದ್ರ ಪ್ರಸಾದ್ ಅವರು? ಈ ಊರಿಗೆ ಆಗರ್ಭ ಶ್ರೀಮಂತರು ಅಲ್ಲ ರೀ. ಪ್ರತಿನಿತ್ಯ ಮೃಷ್ಟಾನ್ನ ಭೋಜನ ಮಾಡುವ ನೀವು ನಮ್ಮಂಥವರ ಬುದ್ಧಿಗೆ ಕೈ ಹಾಕಿದ್ದೀರಲ್ಲ. ಸರಿ ಬಿಡಿ, ಪಾಪ ನಿಮಗೂ ಕೂಡ ಹಸಿವೆಯಾಗಿದೆ ಅಂತ ಕಾಣಿಸುತ್ತೆ. ಯಾವತ್ತು ಕೇಳಲಾರ್ದವರು ಇವತ್ತು ಕೇಳಿದ್ದೀರ ಅಂದಮೇಲೆ ಇಲ್ಲ ಅಂತ ಹೇಳೋದಕ್ಕೆ ನನಗೂ ಕೂಡ ಬಾಯಿ ಬರ್ತಾ ಇಲ್ಲ. ಸರಿ, ಮೊದಲು ನೀವು ಊಟ ಮಾಡಿ, ನಂತರ ಬೇಕಿದ್ರೆ ನನ್ನ ಗಂಡನಿಗೆ ಬುತ್ತಿಯನ್ನು ತೆಗೆದುಕೊಂಡು ಹೋಗ್ತೀವಿ.
ಒಂದೇ ಬುತ್ತಿಯಲ್ಲಿ ಇಬ್ಬರು ಉಣ್ಣುವ ಅಭ್ಯಾಸ ನನಗಿಲ್ಲ ಸಾವಿತ್ರಿ. ಆ ಬುತ್ತಿಯನ್ನು ನನಗೊಬ್ಬನಿಗೆ ಕೊಡು.
ಸಾವುಕಾರೆ, ನೀವೇನು ಮಾತಾಡ್ತಾ ಇದ್ದೀರಾ?
ಹೌದು ಸಾವಿತ್ರಿ, ಬಹುದಿನದಿಂದ ನಿನ್ನ ಮೇಲೆ ನಿನ್ನ ಕನಸಿನಲ್ಲಿ ಕಾಲ ಕಳಿತಿರುತ್ತೇನೆ. ನಿನ್ನ ದೇಹದ ವರ್ಣನೆ ನಿನ್ನ ಬಣ್ಣಿಸಲಾಗದು. ಈ ನಿನ್ನ ದೇಹದ ವರ್ಣನೆ ಬರವಣಿಗೆಗೆ ನಿಲುಕಲಾರದು. ಈ ನಿನ್ನ ಗುಣ, ಈ ನಿನ್ನ ಅಂಗ ಸುಖವನ್ನು ಬಯಸುತ್ತಿದೆ ನನ್ನ ಮನ. ನನ್ನ ಆಸೆಯನ್ನು ಪೂರೈಸು ಬಾ ಸಾವಿತ್ರಿ.
ಏಯ್ ಸಾಕ್, ಬಾಯಿ ಮುಚ್ಚೋ ಪಾಪಿ. ಒಂದು ಅಂದದ ಹೆಣ್ಣಿಗೆ ಒಂದು ಗಂಡು ಅಂತ ಆ ದೇವರು ಸೃಷ್ಟಿ ಮಾಡಿರ್ತಾನಂತೆ. ಅದನ್ನೆಲ್ಲ ತಿಳಿದುಕೊಳ್ಳದೆ ಕಂಡ ಕಂಡ ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕೋದಕ್ಕೆ ನಿನಗೆ ನಾಚಿಕೆ ಬರೋದಿಲ್ವಾ? ನೋಡು, ನಾನು ನನ್ನ ಗಂಡನೇ ದೇವರು ಅಂತ ಅವ್ರ ಜೋಡಿ ಸಪ್ತಪದಿ ತುಳಿದು ತಾಳಿ ಕಟ್ಟಿಸ್ಕೊಂಡ ಹೆಂಡತಿ. ಏನೇ ಆದ್ರೂ ಕೂಡ ಈ ನನ್ನ ದೇಹ ನನ್ನ ಗಂಡನಿಗೆ ಮುಡಿಪಾಗಿಟ್ಟಿದ್ದೀನಿ ಅಂದಮೇಲೆ ಯಾವುದೇ ಕಾರಣಕ್ಕೂ ಇಲ್ಲದನ್ನ ಕಲ್ಪಿಸಿಕೊಂಡು ಆನಂದವನ್ನು ಪಡಬೇಡ.
ಮುಡಿಪಿಟ್ಟ ದೇಹ, ಅತಿಯಾದ ಸೌಂದರ್ಯ ಸೀತೆಗೆ ಮುಳುವಾಯಿತು.
ನಿಜ, ಅತಿಯಾದ ಗರ್ವ ಆ ರಾವಣಿಗೂ ಕೂಡ ಕೇಡನ್ನ ತಂತಂತೆ. ಅಂದ್ಮೇಲೆ ಈ ಗಂಡುಳ್ಳ ಗರ್ತಿ ಮೇಲೆ ನೀನು ಕಣ್ಣು ಹಾಕಿದ್ದು ನಿಜವಾದ್ರೆ ಇದು ನಿನಗೆ ಒಳ್ಳೇದಲ್ಲ. ಸುಮ್ಮನೆ ಹೆಚ್ಚಿಗೆ ಮಾತಾಡದೆ ಹೊರಟು ಹೋಗೋ ಇಲ್ಲಿಂದ.
ಲೇ ಸಾವಿತ್ರಿ, 16 ಮೊಳದ ಸೀರೆ ಉಟ್ಟ ನಿನ್ನಂತ ನಾವು ಸುಭದ್ರಿಗೆ ಎಷ್ಟು ಸೊಕ್ಕಿರಬೇಕಾದ್ರೆ ಮಾರಿ ತುಂಬ ಮೀಸೆ ಹೊತ್ತ ಗಂಡಸನಾದ ನನಗೆ ಎಷ್ಟಿರಬಾರದು.
ಏ ಪಾಪಿ,
ಗಂಡನಿಗೆ ಮೀಸಲೆಂದು ಹೇಳುವ ನಿನ್ನಂತ ಎಷ್ಟೋ ಹೆಣ್ಣುಗಳು ಈ ಶ್ರೀಮಂತನ ಮಂಚದಲ್ಲಿ ಮಿಂಚಿ ಸುಳ್ಳಿಯರಾಗಿದ್ದಾರೆ. ಅಂತಹದರಲ್ಲಿ ನೀನ್ ಯಾವ ಲೆಕ್ಕ ಈ ಮನ್ಮಥನಿಗೆ?
ಏ ಸುಖ ಕೊಟ್ಟವರಿಗೆಲ್ಲ ನೀನು ಸೂಳೆ ಅಂತ ಹೋದ್ರೆ ಅವ್ರ ಜೋಡಿ ಮಲಗಿದವರಿಗೆಲ್ಲ ಷಂಡ ಅಂತ ಕರಿಬೇಕೇನೋ?
ಏ ಕೆಟ್ಟ ಸುಳೆ, ನನಗೆ ಶಂಡ ಎಂದು ಕರೆಯುವೆ ಆ ರಂಡೆ, ಇನ್ನು ಉಳಿಯಲಾರದು ಈ ನಿನ್ನ ಶೀಲವೆಂಬ ಮಡಿಕೆ.
ಏ ಪಾಪಿ, ನೀನೇನಾದ್ರೂ ಒಂದ್ ಹೆಜ್ಜೆ ಮುಂದಿಟ್ಟು ಬಂದು ನನ್ನ ಸೀರೆ ಸರಿಗೆ ಕೈ ಹಾಕಿದ್ದು ನಿಜವಾದ್ರೆ ಕೂಗಿ ಕರೆದು ಊರ ಜನರನ್ನೆಲ್ಲ ಒಂದು ಮಾಡ್ಬಿಡ್ತೀನಿ ಅಷ್ಟೇ.
ಲೇ ಸೊಕ್ಕಿನ ಸಾಹುಕಾರ, ಕೂಲಿ ಮಾಡುವವನಿಗೆ ಕುಬೇರ ಎನ್ನುತ್ತಾರೆ, ಕೆಟ್ಟ ಕೆಲಸ ಮಾಡುವ ನಿನಗೆ ಹೇಸಿಗೆ ತಿನ್ನುವ ಕಂತ್ರಿ ನಾಯಿ ಎನ್ನುತ್ತಾರೆ. ನಿನ್ನ ಕೆಟ್ಟ ದೃಷ್ಟಿ ನನ್ನ ಅಕ್ಕನ ಮೇಲೆ ಬಿದ್ದಿತ್ತೆಂದ ಮೇಲೆ ಇಂದು ಈ ಗಂಡುಗಲಿ ಗರುಡನ ಕೊಡಲಿಗೆ ಆಹುತಿ ಆಗುವುದು ನಿನ್ನ
ಆಹುತಿ. ಲೇ ಗರುಡ, ಗಂಡು ಕೊಡಲಿ ತೋರಿಸಿದರೆ ಹೆದರುವವನಲ್ಲ ಈ ಏಳು ಗುಂಡಿಗೆ ಒಡೆಯ. ಈ ಶ್ರೀಮಂತನ ಬಳಿ ಸುಖ ಬಯಸಿ ಬಂದಿರುವವಳು ನಿನ್ನ ಅಕ್ಕ.
ಸಾಕು, ಬಾಯಿ ಮುಚ್ಚೋ ಕತ್ತೆ ರಂಡೆ ಮಗನೇ. ಏನು, ನಾನು ನಿನ್ನ ಸುಖವನ್ನು ಬಯಸಿ ಬಂದಿದ್ದೀಯ? ಇನ್ನೊಂದು ಸಾರಿ ಈ ರೀತಿ ಮಾತಾಡಿದ್ರೆ ನಿಜವಾದ್ರೆ ನಿನ್ನ ಪರಿಸ್ಥಿತಿ ಗಂಭೀರವಾದೀತು. ಏ ಪಾಪಿ, ಇಷ್ಟೊಂದು ಹೊಲಸು ಮಾತನ್ನ ಮಾತಾಡ್ತೀಯಲ್ಲ ಅಂದ್ಮೇಲೆ ನಿನ್ನ ಹೆತ್ತ ತಾಯಿ ಅದೆಷ್ಟು ಜನರಿಗೆ ಸೆರೆ ಹಾಸಿ ನಿನ್ನಂತ ಭಂಡನನ್ನ ಹೆತ್ತಿದ್ದಾಳೋ ನಾ ಕಾಣೆ.
ಲೇ ಸಾವಿತ್ರಿ, ನಿನ್ನ ತಮ್ಮನ ಬಲದಿಂದ ಬಾಯಿಗೆ ಬಂದಂತೆ ಮಾತನಾಡಿದ್ದೆ ಆದರೆ
ಮಾತನಾಡಿದರೆ ಏನು ಮಾಡುವೆ? ಕಾಮದ ಮದವೇರಿದ ನಾಮರದ ನನ್ನ ಮಗನೇ, ನಿನ್ನನ್ನು ಕಟ್ಟೆಯ ಮೇಲೆ ಕುಣಿಸಿ ಮೆರವಣಿಗೆ ಮಾಡಲೇಬೇಕು. ಸತ್ಯದಿಂದ ನಡೆದ ಶ್ರೀರಾಮಚಂದ್ರ ಸೋತಿದ್ದು ಇತಿಹಾಸದಲ್ಲಿಯೇ ಇಲ್ಲ. ಅಟ್ಟಾಸದೆ ಮೆರೆದ ಆ ರಾವಣನನ್ನು ಮನುಷ್ಯನೆಂದಿರುವುದು ಯಾವ ಚರಿತ್ರೆಯಲ್ಲೂ ಇಲ್ಲ.
ಪಗಡೆ ಆಟದಲ್ಲಿ ಅವರ ಪಾಂಚಾಲಿ ಎಂದು ಕರೆಯುವ ಆ ದ್ರೌಪದಿಯನ್ನು ಗಂಡರೆದರೆ ವಸ್ತ್ರಾಪಹರಣ ಆಗುವಾಗ ಇಡೀ ಸಭೆ ನಕ್ಕಿದ್ದು ಮರೆತಂತಿದೆ.
ಅಂದು ನಕ್ಕವರು ಕುರುಕ್ಷೇತ್ರದ ಮಹಾಯುದ್ಧ ನಡೆದಾಗ ನಗೋಕೆ ಉಳಿದಿರಲಿಲ್ಲ. ಆ ಕೌರವರು ಮಾಡಿದ ಕರ್ಮ ಫಲಕ್ಕಾಗಿ ಕುಲ ಬೆಳಗಲು ಒಬ್ಬ ಕೌರವನು ಉಳಿಯಲಿಲ್ಲ. ಇಂದು ಈ ಗಂಡುಗಲಿಗಳ ಕೈಯಲ್ಲಿ ಈ ಕಲಿಯುಗದ ಕೌರವರ ಅಂತ್ಯ ಆಗುವುದು ನಿಶ್ಚಿತ. ಏ ನನ್ನ ವೈಗ್ರ, ನೆನೆಸಿಕೋ ನಿನ್ನ ಮನೆ ದೇವರನ್ನು.
ಗರುಡ, ನಿಲ್ಲಪ್ಪ, ನಿಲ್ಲು. ಅವನ ಮೇಲೆ ನೀನು ಕೈ ಮಾಡಿದ್ದೆ ನಿಜವಾದ್ರೆ ನಿನಗೆ ನನ್ನ ಆಣೆಯಾಗಿದೆ ಅಷ್ಟೇ. ಅವನನ್ನೇನು ಮಾಡಬೇಡ, ಬಿಟ್ಬಿಡ ಅವನನ್ನ.
ಆಣೆ ಮಾಡಿ ದೊಡ್ಡ ತಪ್ಪು ಮಾಡಿದೆ ಅಕ್ಕ, ಇಲ್ಲದಿದ್ದರೆ ಇವನ ಘಟ ಉರುಳಿಸಿ ಬಿಡ್ತಿದ್ದೆ.
ನೋಡಪ್ಪ ಗರುಡ, ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘ ಕೊಚ್ಚಿ ನೀರಿನ ಕತ್ತಿಯಂತೆ. ಅಂದ್ಮೇಲೆ ಇಂಥ ಪಾಪಿಗಳ ಸಂಘ ನಿನಗೆ ಯಾಕೋ ಬೇಕು? ಕೆಸರಿನ ಮೇಲೆ ಕಲ್ಲು ಹಾಕಿ ಮುಖಕ್ಕೆ ಸಿಡಿಸುವ ಕೆಲಸವನ್ನ ಯಾವುದೇ ಕಾರಣಕ್ಕೂ ಮಾಡಬೇಡಪ್ಪ. ಅವರ ಹೊಲಸು ಜನ, ಅವರ ಸಹವಾಸ ನಮಗೆ ಯಾಕೋ ಬೇಕು? ನಡಿಯೋ ನಡಿಯೋ, ಹೋಗೋಣವಂತೆ.
ಲೇ ನಾಗೇಂದ್ರ, ಬಾಲ ಮುದುಡಿದ ಬೆಕ್ಕಿನಂತಿದ್ದರೆ ಬದುಕಿಕೊಳ್ಳುವೆ ಮಗನೇ, ಇಲ್ಲವಾದರೆ ಕೋಣನಂತೆ ಕಡಿದು ಈ ಭೂತಾಯಿಗೆ ನೈವೇದ್ಯ ಮಾಡಿಬಿಡುವೆ. ಬರ್ತೀನಿ ನಾಗೇಂದ್ರ, ಬಾ ಕಾ ಹೋಗೋಣ.
ಹೋಗು ಗರುಡ ಹೋಗು. ಕೋಣನಂತೆ ಕಡಿದು ನೈವೇದ್ಯ ಮಾಡುವ ಪುಂಡರು ಯಾರು ಹುಟ್ಟಿಲ್ಲ ಈ ನಾಡಿನಲ್ಲಿ. ಲೇ ಸಾವಿತ್ರಿ, ಇದು ದುಡ್ಡಿನ ದುನಿಯಾ. ಈ ದುನಿಯಾದಲ್ಲಿ ದುಡ್ಡು ಬೀಸಾಕಿದರೆ ನಿನ್ನಂತ 10 ಹೆಣ್ಣುಗಳು ಈ ನಾಗೇಂದ್ರನ ಮಂಚದಲ್ಲಿ ಚಕ್ಕಂದವಾಡಿ ನಲಿಯುತ್ತಾರೆ. ಆದರೆ ಆ ನಿನ್ನ ಮದವೇರಿದ ದೇಹವನ್ನು ಹರಿದು ತಿನ್ನಬೇಕೆನ್ನುವುದೇ ನನ್ನ ಹಠ. ಲೇ ಸಾವಿತ್ರಿ, ಇಂದಲ್ಲ ನಾಳೆ ಆದರೂ ನಿನ್ನನ್ನು ದಾಕಿಸಿಕೊಳ್ಳದೆ ಹೋದರೆ ನಾನು ನಮ್ಮಪ್ಪನ ಮಗನೇ ಅಲ್ಲ. ಜನನಕ್ಕೆ ತಾಯಿ ಗರ್ಭ, ಮರಣಕ್ಕೆ ಭೂತಾಯಿ ಗರ್ಭ. ಈ ಕಾಮುಕರಿಗೆ ಕಾಮ ತೀರಿಸಿಕೊಳ್ಳಲು ಆ ಸಾವಿತ್ರಿಯ ಶೀಲವೆಂಬ ಗರ್ಭ.
ಹೋರಾಟ ಹೋರಾಟ, ತಾಯಿನಾಡು ರಕ್ಷಿಸಿಕೊಳ್ಳಲು ಯೋಧರ ಹೋರಾಟ. ಈ ಭರತ ಭೂಮಿ ಪಡೆಯುವಂಬ ಛಲಕ್ಕಾಗಿ ನಮ್ಮ ವೀರ ಯೋಧರು ಪಾಕಿಸ್ತಾನ ಭಯೋತ್ಪಾದನೆ ಹುಟ್ಟಳಿಸಲು ಪಣ ತೊಟ್ಟು ನಿಂತಿದ್ದಾರೆ. ನಮ್ಮ ದೇಶದ ವೀರ ಯೋಧರು ರಾಮನೆಂಬ ಯೋಧ ತಾಯಿನಾಡನ್ನು ರಕ್ಷಿಸಿದರೆ, ಲಕ್ಷ್ಮಣನೆಂಬ ರೈತ ಭೂತಾಯಿ ಎಂಬ ಮಣ್ಣಿನಲ್ಲಿ ಧರ್ಮವನ್ನು ಬೀಜ ಬಿತ್ತಿ ಸತ್ಯ ಎಂಬ ದವಸ ಧಾನ್ಯವನ್ನು ಬೆಳೆದು ಉಣ್ಣಲು ಆಹಾರ ಮಾಡಿಕೊಟ್ಟ ಮಹಾನುಭಾವರು. ಗಡಿಯ ಕಾಯಿ ಯೋಧ, ಅನ್ನ ಕೊಡುವ ರೈತ ನಮ್ಮ ದೇಶದ ಎರಡು ರತ್ನಗಳಿದ್ದಂತೆ. ಆದರೆ ರಾವಣಂತೆ ಮೆರೆತಿರುವ ಆ ರಾಜಕಾರಣಿಗಳು ಕರ್ವ ಎಂಬ ಕಾಸಿನಲ್ಲಿ ಧರ್ಮ ಎಂಬ ಅರಮನೆಯನ್ನು ಕಟ್ಟಿಸಿ ಕರ್ಮ ಅನ್ಯಾಯ ಎಂಬ ಬೇನಾಮಿ ಆಸ್ತಿ ಗಳಿಸಿ ರಾಕ್ಷಸಂತೆ ಮೆರೆತಿದ್ದಾರೆ ಆ ನರವ್ಯಾಘ್ರಗಳು. ಅಂತ ನರವ್ಯಾಘ್ರಗಳ ಗೌರವಿಸುವುದೇ ಈ ಗಜೇಂದ್ರನ ಗುರಿ. ಲೇ ನಾಗೇಂದ್ರ, ನೀನು ಮಾಡುವ ಅನ್ಯಾಯ ಕೆಲಸಕ್ಕೆ ನನ್ನನ್ನು ಬೆಳೆಸಿಕೊಳ್ಳುವ ಆಸೆ ನಿನ್ನಲ್ಲಿತ್ತು. ಆದರೆ ಅದು ನನ್ನಿಂದ ಆಗಲೆಂದು ಗೊತ್ತಾದ ಮೇಲೆ ನಮ್ಮಂಥ ಅಮಾಯಕರನ್ನು ಹೊರಹಾಕಿ ನಿನ್ನ ಸಮಾಧಿಯನ್ನು ನೀನೇ ತಂದುಕೊಂಡಿರುವೆ. ಲೇ ನಾಗೇಂದ್ರ, ಇನ್ನು ಮುಂದೆ ನೀನು ಮಾಡುವ ಅಧರ್ಮ ಅನ್ಯಾಯವನ್ನು ಮೆಟ್ಟಿ ನಿಲ್ಲುವ ದಿಟ್ಟ ಹೋರಾಟಗಾರ ಈ ಗಗನವೆತ್ತ ಗಜೇಂದ್ರ.
ಯಾರು ನೀನು? ಮತವೇರಿದ ಮದ್ದಾನೆ ಅಂತ ನಿಂತುಕೊಂಡು ಮನ ಬಂದಂತೆ ಮಾತನಾಡುತ್ತಿರುವೆ. ಓಹೋ, ಆ ನಾಗೇಂದ್ರನ ಕೈಯಾಳು ಗಜೇಂದ್ರ.
ಮಾತಿನ ಮೇಲೆ ಹಿಡಿತವಿರಲಿ ಗರುಡ, ಮೂಳೆಯಿಲ್ಲದ ನಾಲಿಗೆ ಮನ ಬಂದಂತೆ ಮಾತನಾಡಿದರೆ
ಏನು ಮಾಡುವೆ? ನಾನು ನಯವಂಚಕರೆಲ್ಲ ನೆಲೆ ಸೇರಿದ್ದಾರೆ ಈ ಗರುಡನ ಕೈಯಲ್ಲಿ. ನೀನು ಅಷ್ಟೊಂದು ನಿಷ್ಠಾವಂತನೇ ಆಗಿದ್ದರೆ ಬಡವರ ಆಸ್ತಿಗೆ ಆಸೆ ಪಡುವ ಆ ನಾಗೇಂದ್ರ ಕೈ ಕೆಳಗೆ ಕೆಲಸ ಮಾಡುತ್ತಿರಲಿಲ್ಲ.
ನಡೆಯುವ ಹಾದಿಯಲ್ಲಿ ಚುಚ್ಚು ಮುಳ್ಳಾದರೆ ಪಾದರಕ್ಷೆಯನ್ನು ಮೆಟ್ಟಬೇಕು. ಬದುಕು ಎಂಬ ಹಾದಿಯಲ್ಲಿ ಚುಚ್ಚು ಮಾತನಾಡುವ ನಿಮ್ಮಂತರಿಗೆ ಎಂದು ಬೆಲೆ ಕೊಡುವುದಿಲ್ಲ ಈ ಗಜೇಂದ್ರ. ನಾವು ಮಾಡುವ ಕೆಲಸ ನ್ಯಾಯಬದ್ಧವಾಗಿರಬೇಕು ಅಷ್ಟೇ.
ನ್ಯಾಯ? ನೀನು ನ್ಯಾಯವಂತನೇ ಆಗಿದ್ದರೆ ಈ ನೆಲದಲ್ಲಿ ಹುಟ್ಟಿ ತಾಯ್ನಾಡಿಗೆ ನಮಿಸದೆ ತಾಯ್ನಾಡನ್ನು ಬೆತ್ತಲೆ ಮಾಡಲು ಹೊಂಚು ಹಾಕುವವರ ಜೊತೆ ಕೈ ಸೇರಿ ಬಡವರ ಬದುಕಿಗೆ ಕೊಳ್ಳಿಡುವ ಕಟುಕ ನೀನ್ ಯಾವ ನ್ಯಾಯವಂತ?
ಏ ಗರುಡ, ನ್ಯಾಯದ ಬಗ್ಗೆ ನನಗೆ ಉಪದೇಶ ಮಾಡಲು ಬರಬೇಡ. ನ್ಯಾಯ ಯಾವುದು ಅನ್ಯಾಯ ಯಾವುದು ನನಗೆ ಚೆನ್ನಾಗಿ ಗೊತ್ತು.
ನೀನು ನ್ಯಾಯವಂತನೇ ಆಗಿದ್ದರೆ ಆ ರಾಕ್ಷಸರ ಸಂಘ ಮಾಡುತ್ತಿರಲಿಲ್ಲ.
ಲೇ ಗರುಡ, ನೀನು ತಿಳಿದಂತೆ ತಿಳಿಗಡಿಯಂತೆ ಮಾತನಾಡಬೇಡ. ಆ ನಾಗೇಂದ್ರ ಕೆಲಸಕ್ಕೆ ಗುಡ್ಡು ಬಾ ಹೇಳಿ ಬಹಳ ದಿನಗಳೇ ಆಯ್ತು. ಧರ್ಮ ಎಂಬ ಮಡಿಲಿಗೆ ಕೊಳ್ಳಿಡುವ ಕೊಲೆ ಪಾತಕ ನಾನಲ್ಲ.
ಸಮುದ್ರದಲ್ಲಿ ಎಷ್ಟೇ ಸಕ್ಕರೆ ಹಾಕಿದರೂ ಸಮುದ್ರದ ನೀರು ಸಿಹಿಯಾಗುವುದಿಲ್ಲ. ಸಿಹಿಯಾದ ಮಾತನ್ನು ನಂಬುವ ಮುಟ್ಟಾಳ ನಾನಲ್ಲ.
ಗರುಡ, ನಂಬುದು ಬಿಡುವುದು ನಿನಗೆ ಬಿಟ್ಟದ್ದು. ಆ ನಾಗೇಂದ್ರ ನಿನ್ನ ಮೇಲೆ ಒಂದು ಇದು ಕೊಟ್ಟಿದ್ದಾನೆ.
ಅದು ಯಾವ ಸತ್ಯ?
ಆ ಎಳೆತಿದ ಸರ್ಪ ನಾಗೇಂದ್ರ ನಿನ್ನನ್ನು ಮುಗಿಸಲು ನನಗೆ ಸುಪಾರಿ ಕೊಟ್ಟಿದ್ದಾನೆ. ಆದರೆ ನ್ಯಾಯವಂತರ ಮೇಲೆ ದ್ವೇಷ ಸಾಧಿಸಲ್ಲ ಎಂದು ಹೇಳಿ ಬಂದಿರುವೆ ಆ ನಾಗೇಂದ್ರನಿಗೆ.
ಅಂದರೆ ಅವನಿಗೆ ನನ್ನ ಬಗ್ಗೆ ಇಷ್ಟೊಂದು ದ್ವೇಷ ಇದೆ ಎಂದ ಮೇಲೆ ಆ ಹೆಡೆ ಎತ್ತಿದ ಸರ್ಪಕ್ಕೆ ಗುರಿ ಇಟ್ಟ ಗರುಡ ನಾನಾಗುವೆ. ಬರ್ತೀನಿ ಮಿಸ್ಟರ್ ಗಜೇಂದ್ರ.
ಆ ಹೆಡೆತ್ತಿದ ಸರ್ಪಕ್ಕೆ ಗುರುವಿಟ್ಟ ಗರುಡ ನೀನಾದರೆ ಆ ಗರ್ಜಿಸಿದ ನಾಗೇಂದ್ರನಿಗೆ ಅಂತ್ಯಾಡುವೆ ಈ ಗಜೇಂದ್ರ.
ಅಂತ್ಯ ಹಾಡಲು ಹೊಂಚು ಹಾಕಿದರೆ ಮಿಂಚಿನಂತೆ ಹಾರಿ ಹೋಗುವುದು ನಿನ್ನ ಪ್ರಾಣ. ಲೇ ಗಜೇಂದ್ರ, ನೀವು ಇಬ್ಬರು ಮಾತನಾಡುವುದನ್ನು ನಾನು ಮರೆಯಲ್ಲಿ ನಿಂತು ಕೇಳಿಸಿಕೊಂಡೆ.
ಲೇ ಕೀರ್ತಿರಾಜ್, ನ್ಯಾಯದ ಬಗ್ಗೆ ಉಪದೇಶ ಮಾಡಲು ಬರಬೇಡ. ನ್ಯಾಯ ಯಾವುದು ಅನ್ಯಾಯ ಯಾವುದು ನನಗೆ ಚೆನ್ನಾಗಿ ಗೊತ್ತು.
ಗಟ್ಟಿ ನಿರ್ಧಾರ, ಗಟ್ಟಿ ನಿರ್ಧಾರ ಮಾಡಿದ ನಿನ್ನಂತ ಗಂಡುಗಳು ಯಮಲೋಕಕ್ಕೆ ಸೇರಿದ್ದಾರೆ ಈ ಕೀರ್ತಿ ರಾಜನ ಕೈಯಲ್ಲಿ. ನಮ್ಮ ತಂಟೆಗೆ ಬರದಿದ್ದರೆ ಸರಿ, ಇಲ್ಲದಿದ್ದರೆ
ಮುಟ್ಟಿ ನೋಡಲೇ ಈ ಧರ್ಮದ ಹುಲಿಯನ್ನು. ಬಕಾಸುರನಂತೆ ಗುದ್ದಿ ಗುದ್ದಿ ಸಾಯಿಸಿ ಬಿಡುತ್ತೇನೆ ಈ ಗಜೇಂದ್ರ.
ಗುದ್ದಿ ಸಾಯಿಸಲು ನಾನೇನು ಕುರಿಮರಿ ಎಂದು ತಿಳಿದುಕೊಂಡಿಲ್ಲ ಬಂಡ ಬಾಟಿ ಮಗನೇ. ಗಂಡದೆಯ ಗರ್ಭದಿಂದ ಗರಿಬೆಚ್ಚಿ ಹಾರಾಡಬಲ್ಲೆ ಗಾಂಡು. ನಿಮ್ಮಂತ ಪುಂಡರು ಯಾರೊಬ್ಬರು ಬದುಕುವುದಿಲ್ಲ ಈ ಕೀರ್ತಿ ರಾಜನ ಕೈಯಲ್ಲಿ.
ಈ ಗಜೇಂದ್ರ ಕೈಯಲ್ಲಿ ಕೆಂಡದಲ್ಲಿ ಆಹುತಿ ಆಗಬೇಡ, ಸುಮ್ಮನೆ ಹೊರಟು ಹೋಗು.
ಹೋಗದಿದ್ದರೆ ಏನು ಮಾಡುವಲೇ ಪಾಂಡ ಬಡ್ಡಿ ಮಗನೇ? ನಿನ್ನಂತ ಸೂರರು ಯಾರೊಬ್ಬರ ಬದುಕುಳಿದಿಲ್ಲ ಈ ಕೀರ್ತಿ ರಾಜನ ಕೈಯಲ್ಲಿ. ನೀನು ನಾನೇ ಸೂರನದ ಶೆಟ್ಟು ಹೊಡೆದರೆ ಸೀದಾ ಸೇಗರ್ದು ನಿನ್ನ ದೇಹ ಸುಡುಗಾಡಕ್ಕೆ.
ಮುಟ್ಟು ನೋಡಲೇ ನಿಮ್ಮಪ್ಪನ ಮಗನಾದರೆ ಈ ಹುಲಿಯನ್ನ.
ನೀನು ಹುಲಿಯಾಗಿದ್ದರೆ ಇದೆಯಂತೆ ಬದುಕುತ್ತಿರಲಿಲ್ಲ ಮಗಳೇ. ನೀನು ಇಷ್ಟೊಂದು ಸೊಕ್ಕಿನಿಂದ ಮಾತನಾಡಿದರೆ ನಿನ್ನ ಮೇಲೆ ಸೇಡು ತೀರಿಸಿಕೊಳ್ಳುವ ಹಠ ತೊಟ್ಟ ಕೀರ್ತಿ ರಾಜನಾಗಲೇಬೇಕು. ಬರುತ್ತೇನೆ ಗಜೇಂದ್ರ, ಬರುತ್ತೇನೆ. ನನ್ನ ನಿನ್ನ ಭೇಟಿ ಮುಂದಿನ ಪುಟದಲ್ಲಿ.
ನಿಮ್ಮಂತ ಕಿರಾತಕರನ್ನು ಶಿರಚ್ಛೇದನ ಮಾಡಲು ಬಂದಿದ್ದಾನೆ ಈ ಗಂಡುಗಲಿ ಅರ್ಜುನನಾಗಿ ಈ ಗಜೇಂದ್ರ. ನಿಮ್ಮಿಂದ ಏನು ಮಾಡಲು ಸಾಧ್ಯವಿಲ್ಲ.
ಮೋನಿಕಾ, ಏನ್ ಮಾಡ್ತಾ ಇದೀಯಮ್ಮ ಒಳಗೆ?
ಬಂದೆ ಅಕ್ಕ, ಒಳಗಡೆ ತುಂಬಾ ಕೆಲಸ ಇತ್ತು, ಕೆಲಸ ಮಾಡ್ತಾ ಇದ್ದೆ ಅಕ್ಕ.
ಅಲ್ಲಮ್ಮ, ಹೊಸದಾಗಿ ಮದುವೆ ಆಗಿದ್ದೀರಿ, ಗಂಡ ಹೆಂಡತಿ ನಗ್ನಗ್ತಾ ಪ್ರೀತಿ ತೆರೆದ್ಬಿಟ್ಟು ಅದೇನು ಆ ಕೆಲಸ ಈ ಕೆಲಸ ಅಂತ ಮುಂದೆ ಕೆಲಸ ಮಾಡೋದು ಇದ್ದೇ ಇದೆ.
ಏನ್ ಮಾಡೋದಕ್ಕ, 24 ಗಂಟೆನೂ ನಿಮ್ಮ ಮೈದ್ನ ನನ್ನ ಹತ್ರ ಏನಿರುವಂತ ಜಗಳ ಮಾಡ್ತಿರ್ತಾರೆ. ಮನೆ ಕೆಲಸ ಏನು ಅವ್ರು ಬಂದು ಮಾಡ್ತಾರೇನಕ್ಕ?
ಅವ್ರೇಕೆ ಮಾಡಬೇಕು? ನಾನಿದ್ದೀನಲ್ಲ, ಕೆಲಸದ ಬಗ್ಗೆ ನೀನು ಯಾವ ವಿಚಾರವನ್ನು ಮಾಡಬೇಡ, ಎಲ್ಲವನ್ನ ನಾನು ನೋಡ್ಕೊಂಡು ಹೋಗ್ತೀನಿ. ಆದರೆ ನಿನ್ನ ಗಂಡ ಮಾತ್ರ ನೀನು ಸ್ವಲ್ಪ ಕಣ್ಮರೆಯಾದ್ರೆ ಸಾಕು, ಮೋನಿಕಾ ಎಲ್ಲಿ ಮೋನಿಕಾ ಎಲ್ಲಿ ಅಂತ ಮನೆಯೆಲ್ಲ ಹುಡುಕ್ತಾ ಇರ್ತಾನೆ. ಕರುವನ್ನು ಕಳೆದುಕೊಂಡ ಹಸುವಿನ ಥರ. ಅದಕ್ಕೆ ಅವನ ಪಕ್ಕದಲ್ಲಿ ಬಿಟ್ಟು ನೀನೆಲ್ಲೂ ಹೋಗ್ಬೇಡ, ಅವನ ಪಕ್ಕದಲ್ಲೇ ಕುಳಿತುಕೊಂಡ್ಬಿಡು.
ಅಕ್ಕ, ನೀನು ಈ ರೀತಿ ಮಾತನಾಡಿದ್ರೆ ನನಗೆ ತುಂಬಾ ನಾಚಿಕೆ ಆಗತ್ತೆ. ನೀನೇನಕ್ಕ ಈ ರೀತಿ ಮಾತಾಡ್ತಿದೀಯ?
ಹೌದೇ, ಗಂಡಸರ ಸ್ವಭಾವನೇ ಹಾಗೆ. ಚಪಲ ಚೆನ್ನಿಗರಾಯರು. ನಿಮ್ಮ ಭಾವನವ್ರೇನು ಕಮ್ಮಿನ? ಮದುವೆ ಆದ ಹೊಸರಲ್ಲಿ ಸದಾಕಾಲ ನನ್ನ ಪಕ್ಕದಲ್ಲಿ ಕುಳಿತುಕೊಂಡು ಜಗಳ ಮಾಡ್ತಾನೇ ಇದ್ರು.
ಹೌದಾ?
ಏನು ಅಕ್ಕ ತಂಗಿಯರಿಬ್ಬರು ಸಂತೋಷದಿಂದ ನಗುತ್ತಿರುವರಲ್ಲ?
ಏನೂ ಇಲ್ಲ ರೀ, ನಿಮ್ಮ ತಮ್ಮ ಈ ಮೋನಿಕನ ಅರಗಳಿಗೆ ಕೂಡ ಬಿಟ್ಟಿರೋದಿಲ್ವಂತೆ. ಅದ್ರ ಬಗ್ಗೆ ಮಾತನಾಡ್ತಾ ತಮಾಷೆ ಮಾಡ್ತಾ ಇದ್ವಿ.
ಹೋಗ್ಲಿ ಬಿಡಿ ಸಾವಿತ್ರಿ, ಅವಳನ್ನೇಕೆ ಗೋಳು ಕೇಳುವೆ? ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರಪ್ಪ. ತಮಾಷೆ, ತುಂಟಾಟ, ಹುಡುಗಾಟ ಮಾಡಿರಬಹುದು, ಅದನ್ನೇ ನೀನು ದೊಡ್ಡದು ಮಾಡಬಹುದೇನೆ? ಹೋಗ್ಲಿ ಬಿಡು, ಅವಳು ಕಾಲೇ ಕೇಳುವೆ. ಅಮ್ಮ ಮೋನಿಕಾ, ಅವಳು ಹಾಗೆ, ನೀನು ಅವಳ ಮಾತನ್ನ ತಲೆಗೆ ಹಚ್ಕೋಬೇಡಮ್ಮ.
ನೋಡಿ ಬಾಬಾ, ಆಗ್ಲಿಂದ ಇದೇ ರೀತಿ ಹಾಸ್ಯ ಮಾಡ್ತಾ ಇದ್ದಾರೆ. ನನಗೆ ಎಷ್ಟು ನಾಚಿಕೆ ಆಗ್ತಿದೆ ಗೊತ್ತೇ? ಯಾವ ರೀತಿ ಮಾತಾಡ್ತಿದ್ದಾರೆ ಗೊತ್ತೇ ಇವರು?
ನೀನು ಚಿಂತೆ ಮಾಡಬೇಡ ಮೋನಿಕಾ, ಅವಳು ನಿನ್ನ ಮೇಲಿನ ಪ್ರೀತಿಗಾಗಿ ಹಾಗೆ ಮಾತನಾಡ್ತಾಳೆ. ಅಮ್ಮ ಮೋನಿಕಾ, ನೀವಿಬ್ಬರು ಅಕ್ಕ ತಂಗಿಯರು ಇದೇ ರೀತಿ ನಗುನಗುತ್ತಾ ಅನೋನ್ಯವಾಗಿದ್ದರೆ ಈ ಮನೆ ನಂದ ಗೋಕುಲದಂತಿರುತ್ತದೆ.
ನಿಮ್ಮಿಬ್ಬರ ನಡುವೆ ಯಾವ ಕಾಲಕ್ಕೂ ಯಾವ ಭಿನ್ನಾಭಿಪ್ರಾಯವೂ ಬಾರದಂತಿದ್ದರೆ ಹವಳ ಮುತ್ತಿನಂತೆ ಇರುತ್ತೀರಿ ಎನ್ನುವ ನಂಬಿಕೆ ನನಗಿದೆ.
ನೋಡಿ, ನಿಮ್ಮ ನಂಬಿಕೆಯನ್ನು ನಾನು ಯಾವತ್ತೂ ಹುಸಿ ಮಾಡೋದಿಲ್ಲ ಭಾವ. ನೀವು ಹೇಳಿದ ಹಾಗೆ ಈ ಮನೆ ತಕ್ಕ ಸೊಸೆಯಾಗಿ, ನಿಮಗೆ ಮಗಳಾಗಿ, ಅಕ್ಕನಿಗೆ ತಂಗಿಯಾಗಿ ಜವಾಬ್ದಾರಿ ನಿಭಾಯಿಸ್ತೀನಿ. ನೀವು ಹೇಳಿದ ಹಾಗೆ ನಡ್ಕೊಳ್ತೀನಿ. ಆಯ್ತೆ?
ಅತ್ತಿಗೆ ಅತ್ತಿಗೆ, ಮೋನಿಕಾಯಿಲಿ ಅತ್ತಿಗೆ.
ಯಾಕಪ್ಪ ಹಿಂಗ್ಯಾಕೋ ಬಂದೆ? ಯಾಕೆ ಇಷ್ಟು ಗಾಬರಿ ಆಗಿದ್ಯಪ್ಪ? ಇಲ್ಲೇ ಇದ್ದಾಳಲ್ಲ.
ನನ್ನ ಶರ್ಟ್ ಕಾಣ್ತಿಲ್ಲ ಅತ್ತಿಗೆ, ಮೋನಿಕಾಯಿಲಿ
ಅಲ್ಲೇ ಇಟ್ಟಿದ್ನಲ್ರಿ, ಕಣ್ಣು ಕಾಣ್ತಾವಿಲ್ಲ ನಿಮಗೆ? ಇಲ್ಲಿ ಬರದ
ಎಲ್ಲಿ? ಅಲ್ಲ ಕಣೆ, ಮನೆ ಎಲ್ಲ ಟ್ರೆಜುರಿ ಕಪಾಟ್ ಅವೆಲ್ಲ ಹುಡುಕಿ ಇಸ್ತ್ರಿ ಹೊಡಿ ಅಂತ ಇಟ್ರೆ ನೀ ಎಲ್ಲಿ ಇಟ್ಟಿದ್ಯಾ?
ಅಲ್ಲೇ ಗೂಡ್ರಿಸಿ
ಕಾಣ್ತಾನೆ ಇಲ್ಲ, ಎಲ್ಲಿ ಇಟ್ಟಿದ್ಯಾ?
ಅಲ್ಲೇ ಹಾಕಿದ್ನಲ್ರಿ.
ಅಲ್ವೋ, ಶರ್ಟ್ ಕಾಣ್ತಾ ಇಲ್ವೋ ಅಥವಾ ನಿನ್ನ ಹೆಂಡತಿನೇ ಕಾಣ್ತಾ ಇಲ್ವೋ?
ಇಲ್ಲ ಅತ್ತಿಗೆ, ಶರ್ಟ್ ಕಾಣಿಲ್ಲ, ಅದಕ್ಕೆ ನಾನು ನಿಮ್ಮನ್ನ ಕೇಳಿದೆ.
ನಾನು ಅಲ್ಲೇ ಇಟ್ಟಿದ್ದೀನಿ, ನಿಮ್ಮ ಕಣ್ಣು ಕಾಣ್ಲಿಲ್ಲ ಅಂದ್ರೆ ಬರ್ರಿ ಹುಡ್ಕೊಡ್ತೀನಿ ಬರ್ರಿ.
ಬಾ ಹೋಗೋಣ.
ರಾಜೇಶ ನಿಂತ್ಕೋ. ಪಾಪ ಮೋನಿಕಾಳಿಗೆ ಹಾಕೊಳ್ಳೋಕೆ ಬಟ್ಟೆ ಎಲ್ಲ ಅಂತ ಕಾಣುತ್ತೆ. ಅವಳನ್ನ ಈಗಲೇ ಪೇಟೆ ಕರ್ಕೊಂಡು ಹೋಗಿ ಅವಳಿಗೆ ಜೊತೆ ಸೀರೆ ಕೊಡಿಸ್ಕೊಂಬರಪ್ಪ.
ಆಯ್ತಣ್ಣ, ಈಗಲೇ ಹೋಗಿ ಬರ್ತೇವೆ.
ಇದ್ರಲ್ಲಿ ಬೇಡ, ನಾನು ಶರ್ಟ್ ಕೊಡ್ತೀನಿ, ಹಾಕೊಂಡು ಆಮೇಲೆ ಕೊಡೋದು.
ಹಾ.
ಶರ್ಟ್ ಹಾಕ್ಯಂದು ಹೋಗಪ್ಪ, ಊರ ಸಣ್ಣ ನೋಡ್ರಿ ಹೆದರಾಗತ್ತೀವು. ಹಾಂ ಸಾವಿತ್ರಿ, ನಮ್ಮ ಪರಿಚಯಸ್ಥರ ಮನೆಯಲ್ಲಿ ಒಂದು ಕಾರ್ಯಕ್ರಮ ಇದೆ. ಅವರಿಬ್ಬರು ಗಂಡ ಹೆಂಡತಿ ಬರಬೇಕಂತ ಭಾಳ ಹೇಳಿದ್ದಾರೆ. ನಡೆ ಒಳಗೆ ಸಿದ್ಧವಾಗಿ ಹೋಗೋಣ.
ಸರಿ ರೀ. ಆದ್ರೆ ಸ್ವಾಮಿ, ಯಾಕೋ ನನ್ನ ಮನಸ್ಸಿನಲ್ಲಿ ಅದೇನೋ ಒಂಥರ ಕಸಿವಿಸಿ ಆಗ್ತಾ ಇದೆ ರೀ.
ಈಗ ಕಾರ್ಯಕ್ರಮಕ್ಕೆ ಹೋದರೆ ಎಲ್ಲ ಕಸಿವಿಸಿನೂ ಸರಿ ಹೋಗುತ್ತದೆ. ಬಾ ಸಾವಿತ್ರಿ ಬಾ.